ನಮಸ್ಕಾರ ಎಲ್ರಿಗೂ, ನಾನು ನಿಮ್ಮ ತಿಲಕ್ ರಾಜ್. ದೈವರಕ್ಷೆ ಮಂತ್ರಸಿದ್ಧಿ ಮುಂದಿನ ತರಗತಿ ಜುಲೈ ಹತ್ತರಿಂದ ಪ್ರಾರಂಭ ಆಗ್ತಾ ಇದೆ. ಸೊ ತುಂಬ ಜನರಿಗೆ ಡೌಟ್ ಇರ್ಬೋದು, ಏನಿದು ದೈವರಕ್ಷೆ ಮಂತ್ರಸಿದ್ಧಿ, ಇದನ್ನು ಕಲಿತಾಗ ಆಗ್ತಕ್ಕಂಥ ಬದಲಾವಣೆಯನ್ನು ಹೇಗೆ ಮಾಡಬೇಕು ಮಂತ್ರಸಿದ್ಧಿ, ಈ ವಿಚಾರದಲ್ಲಿ ಇವತ್ತಿನೊಂದು ತರಗತಿಯ ಪರಿಚಯವನ್ನು ಮಾಡ್ತಾ ಹೋಗೋಣ. ಸೊ ಈ ತರಗತಿ ಬಂದ್ಬಿಟ್ಟು ಜುಲೈ ಹತ್ತಕ್ಕೆ ಪ್ರಾರಂಭ ಆಗುತ್ತೆ. ಕಂಪ್ಲೀಟ್ ಆನ್ಲೈನಲ್ಲಿರುತ್ತೆ, ದೀಕ್ಷೆ ನೇರವಾಗಿರುತ್ತೆ. ಆನ್ಲೈನಲ್ಲಿ ಐದು ದಿನ ಇರುತ್ತೆ, ಯಾವ ಸಮಯದಲ್ಲಿ ಬೇಕಾದ್ರೂ ನೋಡ್ಬೋದು. ಯಾವ ರೀತಿ ಅಂದರೆ ಆ್ಯಪ್ ಇರುತ್ತೆ, ನಮ್ಮದೇ ಒಂದು ಓನ್ ಆ್ಯಪ್. ಸೊ ಆ್ಯಪನ್ನು ನೀವು ಡೌನ್ಲೋಡ್ ಮಾಡಿದಾಗ ನಿಮಗೆ ಅದರಲ್ಲಿ ವಿಡಿಯೋ ಕಾಣಿಸುತ್ತೆ. ವಿಡಿಯೋಗಳು ಐದು ದಿನದಲ್ಲಿ ತುಂಬ ವಿಡಿಯೋಗಳು ಇರ್ತದೆ. ಆ ವಿಡಿಯೋಗಳು ಎರಡು ತಿಂಗಳು ಅದರಲ್ಲೇ ಇರ್ತದೆ, ಒಂದು ಎರಡು ಮೂರು ತಿಂಗಳಲ್ಲೇ ಇರ್ತದೆ ವಿಡಿಯೋ. ಅದನ್ನು ಎಷ್ಟು ಸಲ ಬೇಕಾದರೂ ನೀವು ಅದನ್ನು ವಿಡಿಯೋವನ್ನು ನೋಡ್ಬೋದು. ಎಲ್ಲ ವಿಚಾರ ಒಂದು ದಿನ ಅದೇ ಅದೇ ರೀತಿ ನಾವೊಂದು ವಾಟ್ಸಪ್ ಗ್ರೂಪ್ ಕೂಡ ಮಾಡ್ತೇವೆ. ಆ ತರಗತಿಯಲ್ಲಿ ಜಾಯಿನ್, ಆ ಬ್ಯಾಚಲ್ಲಿ ಜಾಯಿನ್ ಆದವರಿಗೆ ಗ್ರೂಪ್, ಆ ಗ್ರೂಪಲ್ಲಿ ಚರ್ಚೆಗಳೆಲ್ಲ ಆಗುತ್ತೆ. ಏನಾದರೂ ಡೌಟ್ಸ್ ಇದ್ದರೆ ಗ್ರೂಪಲ್ಲಿ ಕೇಳ್ಬೋದು ಅಥವಾ ನೇರವಾಗಿ ನಮ್ಮ ಹತ್ರ ಕೇಳ್ಬೋದು. ಸೊ ಒಂದು ದಿನ ಲೈವ್ ಮಾಡ್ತೇವೆ, ಡೌಟಿಗೆಲ್ಲ ಕ್ಲಾಸ್ ಎಲ್ಲ ಮುಗಿದ ಮೇಲೆ ಡೇಟ್ ಫಿಕ್ಸ್ ಮಾಡಿ ಲೈವ್ ಮಾಡ್ತೇವೆ. ಸೊ ಏನಿರುತ್ತೆ ನೋಡಿ, ಏನಿದು ದೈವರಕ್ಷೆ ಮಂತ್ರ ಸಿದ್ಧಿ ಅಂತ. ನಾ ಎಲ್ರಿಗೂ ಒಂದು ಗೊಂದಲ ಏನಂದರೆ, ನಾವು ಯಾರನ್ನು ಆರಾಧನೆ ಮಾಡೋದು? ಇಷ್ಟೊಂದು ದೇವರುಗಳಿವೆ, ತುಂಬ ದೇವರುಗಳು ಭಾರತದಾದ್ಯಂತ. ಕುಟುಂಬದ ದೈವ ದೇವರಿರ್ತಾರೆ, ಗ್ರಾಮದ್ದಿರುತ್ತೆ, ಇಷ್ಟ ದೇವರಿರ್ತಾರೆ. ಅಲ್ಲಿ ಹೋದರೆ ಆ ರೀತಿ ಆಗುತ್ತೆ, ಇಲ್ಲಿ ಹೋದರೆ. ಹಾಗಾದರೆ ನಾವು ಯಾವ ದೇವರನ್ನು ನಂಬಬೇಕು, ಯಾವ ದೇವರನ್ನು ಆರಾಧನೆ ಮಾಡಬೇಕು, ಯಾವ ಶಕ್ತಿಯನ್ನು ನಮ್ಮ ಜೊತೆ ಇದೆ, ಇದೆಲ್ಲವನ್ನು ದೈವರಕ್ಷೆ ಮಂತ್ರ ಸಿದ್ಧಿಯಲ್ಲಿ ನೀವು ನೋಡಬಹುದು. ಯಾವ ರೀತಿ ಇರುತ್ತೆ, ಸೈಂಟಿಫಿಕ್ ಆಗಿರುತ್ತೆ, ಯಾವುದೇ ಮೂಢನಂಬಿಕೆ ಇಲ್ಲ, ವೈಜ್ಞಾನಿಕ ಪದ್ಧತಿಯಲ್ಲಿ. ನಿಮ್ಮ ಮನೆಯಲ್ಲಿ ಒಂದು ಶಕ್ತಿ ಇದೆ, ನಿಮ್ಮ ಮನೆಯಲ್ಲಿ ಒಂದು ದೇವಿ ಇರ್ಬೋದು, ಭ್ರಮರಾಂಬಿಕೆ ಇರ್ಬೋದು, ಕಟೀಲು ದೇವಿ ಇರ್ಬೋದು, ದುರ್ಗಾ ಪರಮೇಶ್ವರಿ ಇರ್ಬೋದು, ಮಂತ್ರದೇವತೆ ಇರ್ಬೋದು, ಕಲ್ಲುಟ್ಟಿ ಇರ್ಬೋದು, ನೀವು ಆರಾಧನೆ ಮಾಡಿಕೊಂಡು ಬಂದಂಥ ಶಕ್ತಿ. ಸೊ ಆ ಶಕ್ತಿ ನಿಮ್ಮ ಜೊತೆ ನೇರವಾಗಿ ಯಾವ ರೀತಿ ಕನೆಕ್ಷನ್ ಆಗುತ್ತೆ, ಅದು ಮೈಂಡ್ ಮುಖಾಂತರ. ಈಗ ಒಂದು ಶಕ್ತಿಯನ್ನು ಸಿದ್ಧಿ ಮಾಡುವುದಂದ್ರೆ, ಸಿದ್ಧಿ ಅಂದರೆ ಸಿದ್ಧಿಸುವುದು. ಪರ್ಟಿಕ್ಯುಲರ್ ಒಂದು ಮಂತ್ರವನ್ನು ಇಷ್ಟು ಲಕ್ಷ ಜಪ ಮಾಡಿದಾಗ ಅದು ಸಿದ್ಧಿ ಆಗುತ್ತೆ. ಆದರೆ ಅದನ್ನು ಮಾಡುವುದು ಹೇಗೆ? ಈಗ ವೈಫೈ ನಿಮ್ಮ ಮನೆಯಲ್ಲಿ ಇರ್ತದೆ, ನಿಮಗೆ ಸರಿ ನೆಟ್ವರ್ಕ್ ಸಿಗಬೇಕಿದ್ರೆ ಪಾಸ್ವರ್ಡನ್ನು ಕರೆಕ್ಟ್ ಹಾಕಿದಾಗ, ಕರೆಕ್ಟ್ ಪ್ಲೇಸಲ್ಲಿ ಇಟ್ಟಾಗ ವೈಫೈಯನ್ನು ಅದು ನೆಟ್ವರ್ಕ್ ಸಿಗುತ್ತೆ, ಇಲ್ಲಾಂದರೆ ನೆಟ್ವರ್ಕ್ ಸಿಗುತ್ತೆ. ಅದೇ ರೀತಿ ನಿಮ್ಮ ಮನೆಯಲ್ಲಿರ್ತಕ್ಕಂಥ ದೈವ ಶಕ್ತಿ, ದೇವಿ ಶಕ್ತಿ, ಆ ಶಕ್ತಿಯ ಜೊತೆ ನೇರವಾಗಿ ಸಂಪರ್ಕ ಇದ್ದಾಗ, ಅದಕ್ಕೆ ಬೇಕಾದಂಥ ಮಂತ್ರ ಅದನ್ನು ಸಿದ್ಧಿ ಮಾಡಿದಾಗ ಆ ಶಕ್ತಿ ನಿಮ್ಮ ಜೊತೆ ನೇರವಾಗಿರುತ್ತೆ. ನಿಮ್ಮ ಮೂರನೇ ಕಣ್ಣು ಥರ್ಡ್ I ಮುಖಾಂತರ ನಿಮಗೆಲ್ಲ ಗೊತ್ತಾಗುತ್ತೆ. ಥರ್ಡ್ I ಯಾವ ರೀತಿ ಥರ್ಡ್ I blink ಆಗುತ್ತೆ, ಸೈಂಟಿಫಿಕ್ ಇರುತ್ತೆ. ಆ ಶಕ್ತಿ ನೇರವಾಗಿ ಡೈರೆಕ್ಟಾಗಿ ನಿಮ್ಮ ಜೊತೆಗಿರುತ್ತೆ.
ನಿಮ್ಮನ್ನು ಆ ಶಕ್ತಿ ಹೇಗೆ ಕಾಯ್ತದೆ? ನಿಮ್ಗೆ ಯಾವುದೇ ಕಷ್ಟ ಬಂದಾಗ, ಯಾವುದೇ ಕಷ್ಟ ಇರಲಿ, ಈಗ ನೋಡಿ ಕೆಲವೊಂದು ಸಲ ಕೆಲವೊಂದು ಕ್ಷೇತ್ರಕ್ಕೆಲ್ಲ ಹೋದಾಗ ಅವರು ಕೊಟ್ಟಂತಹ ಆ ಕುಂಕುಮ ಇರ್ಬೋದು, ಪ್ರಸಾದ ಇರ್ಬೋದು, ಅವ್ರು ಹೇಳಿದ ನಮ್ಮನ್ನು ನೋಡಿ ಹೇಳ್ತಾರೆ ಅವರು, ನಿಮ್ಗೆ ಹೀಗಾಗಿದೆಯಾ, ಹೇಗೆ ಹೇಳಿದ್ದಾರೆ, ಯಾವುದಾದ್ರೂ ಒಂದು ಶಕ್ತಿಯನ್ನು ಸಿದ್ಧಿ ಮಾಡಿರ್ತಾರೆ, ಓ ನಿನ್ನ ಬದುಕಿನಲ್ಲಿ ಹೀಗೆ ಆಗಿದೆ ಅಲ್ವಾ ಅಂದರೆ ಅದು ಸೈಂಟಿಫಿಕ್ ಆಗಿ ಅವರಿಗೆ ಗೊತ್ತಾಗ್ತದೆ, ಸಿಂಬಲಿಕ್ ರೂಪದಲ್ಲೆಲ್ಲ ಕಾಣ್ತದೆ, ಅಥವಾ ಯಾವುದೋ ಒಂದು ಶಕ್ತಿ ಅವರ ಜೊತೆ ಮಾತಾಡ್ತದೆ. ಹೇಗೆ ಮಾತಾಡ್ತದೆ, ಇದೆಲ್ಲ ಮೈಂಡ್ ಮುಖಾಂತರ ಮಾತಾಡ್ತದೆ. ಒಂದು ಶಕ್ತಿಯನ್ನು ಸಿದ್ಧಿ ಮಾಡಿದಾಗ ಖಂಡಿತ ಆ ಶಕ್ತಿ ನಿಮ್ಮ ಮೈಂಡ್ ಮುಖಾಂತರ ಮಾತಾಡ್ತದೆ. ಹಾಗಾದ್ರೆ ಯಾವ ರೀತಿ ಅದನ್ನು ಸಿದ್ಧಿ ಮಾಡಬೇಕಂದ್ರೆ ಅದನ್ನು ಈ ಇದರಲ್ಲಿ ಕಲಿಸ್ತೇವೆ. ಅದಕ್ಕೆ ಇರ್ತಕ್ಕಂಥ ಕಟ್ಟುಕ್ರಮಗಳಲ್ಲಿ ಯಾರು ಬೇಕಾದ್ರೂ ಮಾಡ್ಬೋದು, ಅತಿ ಸುಲಭ ಸಿದ್ಧಿ ಮಾಡಿ. ನಾನು ಕೂಡ ಅನ್ಕೊಂಡಿದ್ದೆ ನೋಡಿ, ಯಾವ ವಿದ್ಯೆ ಕಲಿಬೇಕಿದ್ರೆ ಕಲಿಯುವ ಮೊದಲು ಅದು ಬ್ರಹ್ಮವಿದ್ಯೆ, ಕಲಿತ ಮೇಲೆ ಕೋತಿ ವಿದ್ಯೆ ಅಂತ ಹೇಳ್ತಾರೆ. ಸೊ ಕಲಿಯುವಾಗ ತುಂಬ ಗೊಂದಲಗಳಿರ್ತದೆ ನಮ್ಗೆ. ಯಾವುದು ಕೂಡ ಅಷ್ಟೇ, ಕಂಪ್ಯೂಟರ್ ಬರುವ ಮೊದಲು ನಮಗೆ ನೋಡಿ, ಕಂಪ್ಯೂಟರ್ ಬರುವ ಕಂಪ್ಯೂಟರ್ ಬಂದರೆ ಹಾಗಾಗ್ತದೆ, ಜಾಬ್ ಹೋಗ್ತದೆ, ಬ್ಯಾಂಕ್ ಅವರು ಪ್ರತಿಭಟನೆ ಮಾಡಿದ್ರು. ಮತ್ತೆ ಈಗ ಬ್ಯಾಂಕಲ್ಲಿ ಕಂಪ್ಯೂಟರ್ ಇಲ್ಲದ್ರೆ ವರ್ಕ್ ಆಗೋದಿಲ್ಲ. ಗೊಂದಲ ಎಲ್ಲ ಯಾವುದೇ ವಿದ್ಯೆ ಕಲಿಯುವಾಗ ಅದು ಹಾಗೆ ಆಗ್ತದೆ ಹೀಗೆ ಆಗ್ತದೆ, ಕಲ್ತ ಮೇಲೆ ಎಲ್ಲ ಗೊತ್ತಾಗ್ತದೆ. ಯಾವುದೇ ಆಗಿರೋದು. ಈಗ ಗೇರ್ಲೆಸ್ ಕಾರ್ ಎಲ್ಲ ಬಂದಿದೆ, ಆಟೋಮೆಟಿಕ್ ಎಲ್ಲ. ಸೊ ಬರುವ ಮೊದಲೆಲ್ಲ ಹಾಗೆ ಹೇಗೆ ಮಾತಾಡ್ತದೆ, ಅದು ಹಾಗೆ ಆಗ್ತದೆ ಹೀಗೆ. ಈಗ ಎಲ್ಲರ ಹತ್ರ ಆಟೋಮೆಟಿಕ್ ಕಾರ್ ಇದೆ ಅಂದರೆ ಅದರಲ್ಲಿ ಕೂತಾಗ ನಮಗೆ ಹೇಗೆ ಡ್ರೈವ್ ಮಾಡಬೇಕು ಅಂತ ಗೊತ್ತಾಗ್ತದೆ. ಈಗ ಈ ತರಗತಿ ಬಗ್ಗೆ ಗೊತ್ತಿಲ್ಲದವರು ಬೇರೆ ಬೇರೆ ಮಾತಾಡ್ಬೋದು, ಅದು ಹಾಗೆ ಹೀಗೆ ಸಿದ್ಧಿ ಮಾಡಿದ್ರೆ ಎಂತ ಆಗುದಿಲ್ಲ. ಅದಕ್ಕೆ ಡೈರೆಕ್ಟ್ ನೀವು ಸಿದ್ಧಿ ಮಾಡ್ಲಿಕ್ಕೆ ಹೋಗಬಾರ್ದು. ಅದಕ್ಕೋಸ್ಕರ ನಾವು ತರಗತಿ ಇಟ್ಟಿರೋದು. ನಾವು ಡೈರೆಕ್ಟ್ ಈಗ ನೇರ ದೀಕ್ಷೆ ತುಂಬ ಜನರಿಗೆ ಕೊಡ್ಬೋದಿತ್ತು, ತುಂಬ ಜನ ನನ್ನ ಹತ್ರ ಕೇಳಿದ್ದಾರೆ, ನೀವು ನನಗೆ ನೇರ ದೀಕ್ಷೆ, ನಾವು ಕೊಡೋದಿಲ್ಲ ದೀಕ್ಷೆ ಎಲ್ಲ ಹಾಗೆ. ನೀವು ತರಗತಿ ಕಲ್ತ ಮೇಲೆ ಅಲ್ಲಿ ವಿಚಾರಗಳನ್ನು ಗೊತ್ತಾಗಿ ನಿಮಗೆ ದೀಕ್ಷೆ ತಗೋಬೇಕೆಂದಿದ್ದು ಮಾತ್ರ ನಾವು ದೀಕ್ಷೆ ಕೊಡ್ತೇವೆ. ಕ್ಲಾಸ್ಗೆ ಮಾತ್ರ ನಾವು ಗುರುದಕ್ಷಿಣೆ ಅಂತ ತಗೋತೇವೆ. ನಾವು ಕಲಿಸುವ ವಿದ್ಯೆ ವಿದ್ಯೆ ಯಾವತ್ತು ಫ್ರೀ ಕಲಿಸಬಾರ್ದು. ಕೆಲವರು ಮಾತಾಡ್ತಾ ಇದ್ದಾರೆ ಫ್ರೀ ಕೊಡಿ, ಫ್ರೀ ಕೊಟ್ಟರೆ ಅದು ವರ್ಕ್ ಆಗೋದಿಲ್ಲ. ಆದ್ದರಿಂದ ಅದಕ್ಕೊಂದು ನಾವು ಸಣ್ಣ ಮೊತ್ತ ಒಂದೂವರೆ ಸಾವಿರ ಇಟ್ಟಿದ್ದೇವೆ. ಖಂಡಿತವಾಗ್ಲೂ ಬದುಕನ್ನು ಬದಲು ಮಾಡ್ತಕ್ಕಂಥ ಅದ್ಭುತವಾದ ವಿದ್ಯೆ ದೈವರಕ್ಷೆ ಮಂತ್ರ ಸಿದ್ಧಿ ಅಂತ. ಟೋಟಲ್ ಇನ್ನೂರೈವತ್ತಕ್ಕೂ ಹೆಚ್ಚು ಜನ ಈ ತರಗತಿಯಲ್ಲಿ ಕಲ್ತಿದ್ದಾರೆ. ಕಲ್ತ ಮೇಲೆ ಅವರ ಬದುಕು ಬದಲಾಗಿದೆ. ಯಾವ ರೀತಿ ಬದಲಾಗಿದೆ? ಇನ್ನೂರೈವತ್ತು ಜನರು ಬದಲಾಗಿದೆ ಕೆನ್ನಾಗ ಇಲ್ಲ, ಇನ್ನೂರೈವತ್ತು ಜನರು ಬದಲಾಗಿಲ್ಲ. ಯಾಕಂದ್ರೆ ಅವರು ಮಾಡಿಲ್ಲ, ಕಲ್ತಿದ್ದಾರೆ, ಬಿಟ್ಟಿದ್ದಾರೆ. ಯಾರು ಕಲ್ತು ಅದನ್ನು ಅಳವಡಿಸಿದ್ದಾರೆ, ಅದನ್ನು ಮಾಡ್ತಾ ಹೋಗಿದ್ದಾರೆ, ಅವರ ಬದುಕು ಬದ ಅದು ಹಣದ ವಿಚಾರದಲ್ಲಿ ಇರ್ಬೋದು, ಸಂಬಂಧದ ವಿಚಾರದಲ್ಲಿ ಇರ್ಬೋದು, ಕೆಲಸದ ವಿಚಾರದಲ್ಲಿ ಇರ್ಬೋದು, ಮದುವೆ ವಿಚಾರದಲ್ಲಿ, ಎಲ್ಲದರಲ್ಲೂ ಬದಲಾಗಿ. ನಾನು ಹೇಳ್ತಕ್ಕಂಥ ಏನಂದ್ರೆ, ಆಧ್ಯಾತ್ಮದ ಜೊತೆ ನಾವು ಕನೆಕ್ಷನ್ ಹೇಗಿರ್ಬೇಕಂದ್ರೆ ನಮ್ಮ ಎಲ್ಲ ಬದುಕಿನಲ್ಲೆಲ್ಲ ಸುಖವನ್ನು ಅನುಭವಿಸ್ತಾ ಆಧ್ಯಾತ್ಮದ ಸುಖವನ್ನು ಅನುಭವಿಸಿದಾಗ ನಮಗೆಲ್ಲವೂ ಸಿಗ್ತಕ್ಕಂಥದ್ದು, ನಮ್ಮ ಬದುಕು ಬದಲಾಗ್ತಕ್ಕಂಥದ್ದು. ಅಂತ ಒಂದು ಅದ್ಭುತ ವಿದ್ಯೆ ದೈವರಕ್ಷೆ ಮಂತ್ರಸಿದ್ಧಿ. ಇನ್ನು ತುಂಬ ವಿಚಾರಗಳುಂಟು ಅದರಲ್ಲಿ, ತುಂಬ ವಿಚಾರಗಳುಂಟು. ಆದರೆ ನಿಮ್ಗೆ ಯಾವುದು ಬೇಕು ಅದನ್ನು ತಗೋಬೇಕು. ಬಫೆ ಸಿಸ್ಟಮ್ ಇದ್ದಾಗೆ ಬಫೆಯಲ್ಲಿ ತುಂಬ ಐಟಮ್ ಇರ್ತದೆ.
ಚಿಕನ್ ಇರ್ಬೋದು, ಮಟನ್ ಇರ್ಬೋದು, ಫಿಶ್ ಇರ್ಬೋದು, ಬೆಂಡೆಕಾಯಿ, ತೊಂಡೆಕಾಯಿ, ಗೋಬಿ ಮಂಚೂರಿ ಎಲ್ಲ ಇರ್ತದೆ. ನಾವೆಲ್ಲ ತಗೋಬಾರ್ದು. ನಮ್ಗೆ ಯಾವ್ದು ಇಷ್ಟ ಉಂಟು, ನಮ್ಗೆ ಯಾವ್ದು ಟೇಸ್ಟ್ ಇದೆ ಅದನ್ನು ತಿನ್ನಬೇಕು. ತಗೋಬಾರ್ದು ಅಂತಲ್ಲ, ಕೆಲವೊಂದು ಕೆಲವರಿಗೆ ಲೂಸ್ ಮೋಷನ್ ಆಗ್ತದೆ ಎಲ್ಲವನ್ನು ತಿಂದರೆ. ಅದೇ ರೀತಿ ವಿದ್ಯೆ ಸುಮಾರು ಜನ ಕಲಿಸ್ಬೋದು ನಿಮಗೆ, ಆದರೆ ನಿಮಗೆ ಯಾವ ವಿದ್ಯೆ ಬೇಕು ಅಂತ ನೋಡಿ, ಅದರಲ್ಲಿ ಯಾವ ಶಕ್ತಿ ನಿಮ್ಮೊಳಗಿದೆ ಅಂತ ನೋಡಿ, ಅದನ್ನು ತಗೊಂಡಾಗ ನಿಮ್ಮ ಬದುಕು ಸಕ್ಸಸ್ ಆಗುತ್ತೆ, ನಮ್ಮೆಲ್ಲರ ಬದುಕು ಸಕ್ಸಸ್ ಆಗುತ್ತೆ. ಸೊ ಅಂಥ ಒಂದು ಅದ್ಭುತವಾದ ವಿದ್ಯೆ, ನಿಮ್ಮ ಮನೆ ಯಾವುದೇ ಶಕ್ತಿ ಇರಲಿ, ಅದು ಆ ಶಕ್ತಿಯನ್ನು ಅದ್ಭುತವಾಗಿ ಯಾವ ರೀತಿ ಸಿದ್ಧಿಸ್ಬೋದು, ನಿಮ್ಮ ಜೊತೆ ಯಾವ ರೀತಿ ಕನೆಕ್ಷನ್ ಮಾಡ್ಬೋದು, ಎಲ್ಲವನ್ನು ಕಲಿಸ್ತಕ್ಕಂಥ ಅದ್ಭುತವಾದ ವಿದ್ಯೆ ದೈವರಕ್ಷೆ ಮಂತ್ರ ಸಿದ್ಧಿ. ಆ ಸಿದ್ಧಿ ಮಾಡಿದಂಥ ಶಕ್ತಿ ಖಂಡಿತವಾಗ್ಲೂ ನಿಮ್ಮ ಎಲ್ಲ ಕೆಲಸಕ್ಕೆ ಬರುತ್ತೆ, ನಿಮ್ಮ ಬದುಕಿನಲ್ಲಿ ಬದಲಾವಣೆಗೆ ನಿಮ್ಮನ್ನು ಅದು ಕಾಯುತ್ತೆ. ಅಂತಹ ಮಹಾನ್ ವಿದ್ಯೆಯನ್ನು ನಾನು ನಿಮಗೆ ಕೊಡ್ತಾ ಇದ್ದೇನೆ. ಸೊ ಎಲ್ಲರೂ ಜಾಯಿನ್ ಆಗಿ, ಜುಲೈ ಹತ್ತನೇ ತಾರೀಕಿಗಿದೆ. ಸೊ ಯಾರೆಲ್ಲ ನಮ್ಮನ್ನು ಸಂಪರ್ಕ ಮಾಡಬೇಕು, ಸ್ಕ್ರೀನ್ ಮೇಲೆ ಬರ್ತಕ್ಕಂಥ ನಂಬರಿಗೆ ನೀವು ಕರೆಯನ್ನು ಮಾಡ್ಬೋದು, ರಿಜಿಸ್ಟ್ರೇಷನ್ ಮಾಡ್ಕೋಬೋದು. ಸೊ ವಿಡಿಯೋ ಇಷ್ಟ ಆಗಿದ್ದರೆ ಎಲ್ರಿಗೂ ಶೇರ್ ಮಾಡೋದು ಮರಿಬೇಡಿ. ಎಲ್ರಿಗೂ ಶುಭವಾಗಲಿ, ಶುಭ ದಿನ.